ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆಗ್ನೇಯ ಚಕ್ರ, ಈ ಎರಡು ಹುಬ್ಬುಗಳ ಸೆಂಟ್ರಲ್ಲಿ ಆಗ್ನೇಯ ಚಕ್ರ ಇರುತ್ತೆ. ಆ ಆಗ್ನೇಯ ಚಕ್ರ ಇನ್ಬ್ಯಾಲೆನ್ಸ್ ಆದ್ರೆಗನ ಏನೇನು ತೊಂದರೆ ಆಗುತ್ತೆ? ನೆನಪಿನ ಶಕ್ತಿ, ಏಕಾಗ್ರತೆ, ತಲೆನೋವು, ಕಣ್ಣು ಕಿವಿ ಸಮಸ್ಯೆ ಮತ್ತು ಆತ್ಮವಿಶ್ವಾಸ ಕಡಿಮೆ ಆಗುತ್ತದೆ. ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ. ಮತ್ತು ಹೆಚ್ಚು ಗೊಂದಲ, ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಹೆಚ್ಚು ಗೊಂದಲ ಆಗುತ್ತೆ. ನೆಕ್ಸ್ಟು ಏನೋ ಒಂದು ಜೀವನದಲ್ಲಿ ಮುಂದೆ ಹೋಗಬೇಕು, ಏನೋ ಅನ್ಕಂಫರ್ಟಬಲ್ ಆಗುತ್ತೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ, ಕನ್ಫ್ಯೂಸ್ ಯಾವಾಗಲೂ ಕನ್ಫ್ಯೂಸಲ್ಲಿ ಆಯಿತು. ಮತ್ತು ಕಣ್ಣಿಗೆ ಸಂಬಂಧಪಟ್ಟಿರೋದು ಅದರಿಂದನೇ ಪ್ರಾಬ್ಲಮ್ ಬರುತ್ತೆ. ಆಗ್ನೇಯ ಚಕ್ರ ಇನ್ಬ್ಯಾಲೆನ್ಸ್ ಆದ್ರೆಗನ ಕಿವಿ ಸಂಬಂಧಪಟ್ಟಿರೋದು ಪ್ರಾಬ್ಲಮ್ಸು ಆಗುತ್ತೆ. ನೆನಪಿನ ಶಕ್ತಿ, ಮಕ್ಕಳಿಗೆ ಆಲ್ಮೋಸ್ಟ್ ನೆನಪಿನ ಶಕ್ತಿ ಇರೋಲ್ಲ. ಇನ್ನೂ ಸ್ವಲ್ಪ ಏಜ್ ಆಗ್ತಾ ಆಗ್ತಾ ದೊಡ್ಡವ್ರಿಗೂ ಅಷ್ಟೇ ತುಂಬ ಕೆಲಸ ಏನೋ ನೆನಪೇ ಇರೋದಿಲ್ಲ ಅಂತಾರೆ. ಆಗ್ನೇಯ ಚಕ್ರ ಬ್ಲಾಕ್ ಇರುತ್ತೆ. ಅದನ್ನು ನಾವು ಬ್ಯಾಲೆನ್ಸಿಂಗಾಗಿ ಇದ್ದರೆ ಏನೇನು ಒಳ್ಳೆಯದಾಗುತ್ತೆ ಅಂದ್ರೆಗನ ಸ್ಪಷ್ಟತೆಯಿಂದ ಚಿಂತನೆ ಮತ್ತು ನಿರ್ಧಾರಗಳ ಶಕ್ತಿಯನ್ನು ತಗೋಬಹುದು. ಒಳನೋಟ, ಭವಿಷ್ಯದ ಮಾರ್ಗದರ್ಶನ ಪಡೆಯಬಹುದು. ನಮಗೆ ಉತ್ತಮ ಸ್ಮರಣೆ ಮತ್ತು ಏಕಾಗ್ರತೆ, ಕನಸುಗಳ ಮೂಲಕ ಸಂದೇಶ ಅರ್ಥ ಮಾಡಿಕೊಳ್ಳೋಷ್ಟು ಶಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆ, ಅಸಾಮಾನ್ಯ ಅನ್ನೋದನ್ನು ಸಾಧಿಸುವಷ್ಟು ಕೇಪಬಿಲಿಟಿ ಬರುತ್ತೆ. ಮತ್ತು ಥರ್ಡ್ I activation ಆದ್ರೆಗನ ನಮ್ಮಲ್ಲಿ ಆಧ್ಯಾತ್ಮಿಕ ಕಡೆನೂ ಹೋಗಬಹುದು, ಮತ್ತು ಮುಂದೆ ಆಗೋದನ್ನು ನಮ್ಮಲ್ಲಿ ಈಗಲೇ ಕಾಣಬಹುದು. ಅಂದ್ರೆಗನ ಇವಾಗ ನಮ್ಮಲ್ಲಿ ಏನೋ ನಾಳೆ ಏನೋ ಒಂದು ಆಗುತ್ತೆ ಅಂತ ಏನಾದರೂ ತೊಂದರೆ ಇದ್ರೆಗನ ಇವತ್ತೇ ನಮ್ಮ ಕನಸಿನ ರೂಪದಲ್ಲಿ ಮತ್ತು ಇನ್ನೂ ಒಂದು ಸೂಚನೆ ನಿಮಗೆ ಕಾಣಿಸುತ್ತೆ. ಅಷ್ಟು ಕೇಪಬಿಲಿಟಿ, ಏನೋ ಮುಂದೆ ಆಗೋದನ್ನು ತಪ್ಪಿಸ್ಬೋದಲ್ವ, ಅಷ್ಟರ ಮಟ್ಟಿಗೆ ನೀವು ಬ್ಯಾಲೆನ್ಸಿಂಗ್ ಆಗ್ತೀರ ಥರ್ಡ್ I open up ಆದರೆ. ಮತ್ತು ನಿಮ್ಮ ಕೆಲಸಗಳೇ ಆಗಲಿ, ನೀವು ನಿರ್ದಿಷ್ಟವಾದ ಇಂಥ ಕೆಲಸನೇ ಮಾಡಬೇಕು, ಇದೇ ಡಿಸಿಷನ್ ತಗೋಬೇಕು ಅನ್ನೋ ರೀತಿಯಲ್ಲೂ, ಮತ್ತು ಬೇರೆಯವ್ರ ಜೊತೆ ಕಮ್ಯುನಿಕೇಷನ್ ಮಾಡುವಾಗ ಇವ್ರು ಪರ್ಫೆಕ್ಟಾಗಿ ಇಲ್ಲ, ನಿಮಗೆ ಥರ್ಡ್ I balancing ಆಗಿದ್ರೆಗನ ಅವ್ರು ಪರ್ಫೆಕ್ಟಾಗಿ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಜನ ಇವ್ರ ಹತ್ರ ಎಲ್ಲನೂ ಕೇಳಿಸ್ಕೊಳ್ಳೋದು, ಎಲ್ಲ ಮಾತಾಡೋದು, ಇವ್ರ ಹತ್ರ ತುಂಬ ಬೇಜಾರು ಅನಿಸುತ್ತೆ ಒಬ್ಬೊಬ್ಬರಿಗೆ. ಅಂಥವರೆಲ್ಲ ಅವಾಯ್ಡ್ ಆಗ್ತಾರೆ. ನಿಮಗೆ ಏನು ಬೇಕೋ ಜೀವನದಲ್ಲಿ, ನೀವು ಏನು ಸಾಧನೆ ಮಾಡಬೇಕು ಅಂತ ಬಂದಿದ್ದೀರೋ ನಿಮ್ಮ ಆತ್ಮ ಅದು ಸಮತೋಲನದಲ್ಲಿ ಬ್ಯಾಲೆನ್ಸಿಂಗಲ್ಲಿ ನಿಮ್ಮನ್ನು ದಾರಿಯಲ್ಲಿ ಕರ್ಕೊಂಡು ಹೋಗುತ್ತದೆ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತದೆ. ಇದು ವಿಶುದ್ಧ ಚಕ್ರದ ಬಗ್ಗೆ. Okay friends, thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ನಿಮಗೆ ಇಷ್ಟ ಆದಾಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.